ಗಾದಗಿ, ಅಧ್ಯಕ್ಷರು, ಕನ್ನಡಾಂಬೆ ಗೆಳೆಯರ ಬಳಗ, ಬೀದರ್ ಇವರಿಗೆ, ಬಂಬುಳ್ಗೆ, ಬೀದರ್ ಇವರಿಗೆ ಸಮ್ಮೇಳನದ ಪರವಾಗಿ ಸ್ವಾಗತ, ಸುಸ್ವಾಗತ. ಶ್ರೀಮತಿ ಲಕ್ಷ್ಮೀಬಾಯಿ ಪಾಟೀಲ್, ಹಿರಿಯ ಸಾಹಿತಿಗಳು, ಬೀದರ್ ಇವರಿಗೆ.
ಕನ್ನಡ ಎಂದರೆ ಬರೀ ಪದವಲ್ಲ, ನಮ್ಮ ಉಸಿರು. ಕನ್ನಡ ಎಂದರೆ ಬರೀ ಮಾತಲ್ಲ, ಅದು ನಮ್ಮ ಜೀವ. ಎದೆ ಬಗೆದರು ಇರಲಿ ಕನ್ನಡ, ಹೃದಯ ಬಡಿದರು ಬರಲಿ ಕನ್ನಡ. ಗರ್ವದಿಂದ ಹೇಳಿ ನನ್ನ ಭಾಷೆ ಕನ್ನಡ, ಹೆಮ್ಮೆಯಿಂದ ಹೇಳು ನಾನು ಕನ್ನಡಿಗ. ನಮ್ಮ ನುಡಿ ಅಷ್ಟೊಂದು ಸುಂದರವಾದದ್ದು. ಶ್ರೀಯುತ ವಿನೋಬಾ ಭಾವೆಯವರು ಕನ್ನಡ ಭಾಷೆಯನ್ನು ವಿಶ್ವಲಿಪಿಗಳ ರಾಣಿ ಎಂದು ಕೊಂಡಾಡಿದ್ದಾರೆ. ಇಲ್ಲಿನ ಪ್ರವಾಸಿ ತಾಣಗಳು ನಮ್ಮ ಶ್ರೀಮಂತ ಶಿಲ್ಪಕಲೆಗೆ ದರ್ಪಣ ಹಿಡಿದಂತಿದ್ದರೆ, ನಾಟ್ಯ ಪ್ರಕಾರಗಳು ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯನ್ನು ಎತ್ತಿ ಹಿಡಿಯುತ್ತವೆ. ಕನ್ನಡ ಕುಲ ಪುರೋಹಿತರಾದ ಆಲೂರು ವೆಂಕಟರಾವ್ ಅವರು 1905ರಲ್ಲಿಯೇ ಕನ್ನಡ ಏಕೀಕರಣ ಚಳುವಳಿಯನ್ನು ಆರಂಭಿಸಿದರು. ನಂತರ ನವೆಂಬರ್ 1ರಂದು ಜನತೆಯ ಅನುಕೂಲಕ್ಕಾಗಿ ನಮ್ಮ ದೇಶವನ್ನು ಭಾಷಾವಾರು ಪ್ರಾಂತ್ಯಗಳಾಗಿ ವಿಂಗಡಣೆ ಮಾಡಲಾಯಿತು. ಆಗ ನಮ್ಮ ಚೆಲುವ ಕನ್ನಡ ನಾಡು ಉದಯವಾಯಿತು. ಆದರೆ ಆಗ ನಮ್ಮ ರಾಜ್ಯದ ಹೆಸರು ವಿಶಾಲ ಮೈಸೂರೆಂಬುದಾಗಿತ್ತು. ನಂತರ 1973ರ ನವೆಂಬರ್ 1ರಂದು ಜನತೆಯ ಆಶಯದ ಮೇರೆಗೆ ಕರ್ನಾಟಕವೆಂದು ಮರುನಾಮಕರಣ ಮಾಡಲಾಯಿತು. ಆ ದಿನದ ಸವಿ ನೆನಪಿಗಾಗಿ ಪ್ರತಿ ವರ್ಷ ನವೆಂಬರ್ 1ರಂದು ವನ್ನು ನಾವೆಲ್ಲರೂ ಅತಿ ವೈಭವದಿಂದ ಆಚರಿಸುತ್ತೇವೆ. ಸಿರಿಗನ್ನಡಂ ಗೆಲ್ಗೆ ಎಂದು ಹೇಳುತ್ತಾ ತಾಯಿ ಭುವನೇಶ್ವರಿ ನಮಸ್ಕರಿಸಿ ನನ್ನ ಈ ಚಿಕ್ಕ ಭಾಷಣವನ್ನು ಮುಗಿಸುತ್ತೇನೆ. ಜೈ ಕನ್ನಡಾಂಬೆ.
ಆದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಪುಟ್ಟ ಮಗು ವೇದ್ ಶಶಿಕಾಂತ್ ಬಂಬುಳ್ಗಿ ಅವರಿಗೆ, ಇದೀಗ ವೇದ್ ಬಂಬುಳ್ಗಿ ಅವರಿಗೆ ಸನ್ಮಾನ ಗುರು ಬಸವ ಪಟ್ಟದೇವರಿಂದ. ಸನ್ಮಾನದ ನಂತರ ಇದೀಗ ಆಶಯ ಭಾಷಣ ಶ್ರೀಮತಿ ರಜಿಯಾ ಬಳಬಟ್ಟಿ, ಹಿರಿಯ ಸಾಹಿತಿಗಳು, ಬಾಗಲಕೋಟ್ ಇವರಿಂದ.